ಇಡೀ ಎರಡು ವರ್ಷದ ಆಡಳಿತದಲ್ಲಿ ಭ್ರಷ್ಟಾಚಾರವನ್ನು ಬಿಟ್ಟರೆ, ಸ್ವಜನ ಪಕ್ಷಪಾತವನ್ನು ಬಿಟ್ಟರೆ, ಸ್ವತಃ ಮುಖ್ಯಮಂತ್ರಿಗಳಿಗೆ ತಲೆ ಮೇಲೇನೆ ಇವತ್ತು ಇಡಿ ಮತ್ತು ನ್ಯಾಯಾಂಗದ ತೂಗುಕತ್ತಿ ತೂಗ್ತಾ ಇದೆ. ಕಾಂಗ್ರೆಸ್ ನೂರ ಮೂವತ್ತಾರು ಸೀಟಿನ ಅಭೂತಪೂರ್ವವಾದ ವಿಜಯಕ್ಕೆ ಯಾರು ರೂವಾರಿ ಅಂತಂದ್ರೆ ಅದು ಡಿ ಕೆ ಶಿವಕುಮಾರ್ ಅನ್ನೋದನ್ನ ಗೊತ್ತಿದ್ದು ಕೂಡ ಮಾಸ್ ಲೀಡರ್ ಅನ್ನುವ ಕಾರಣಕ್ಕಾಗಿ ಮತ್ತೆ ಕಾಂಗ್ರೆಸ್ ಒಡೆದೋಗಬಹುದು ಅನ್ನುವ ಕಾರಣಕ್ಕಾಗಿ ಬಹುಶಃ ಸಿದ್ದರಾಮಯ್ಯನವರ ಧಮಕಿ ಎಲ್ಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಮೊದಲ ಅರ್ಧ ಸಿದ್ದರಾಮಯ್ಯನವರಿಗೆ, ದ್ವಿತೀಯ ಅರ್ಧ ಡಿ ಕೆ she ಅವರಿಗೆ. ಎರಡನೇ ಬಾರಿಯ ಸಿದ್ದರಾಮಯ್ಯನವರ ಅಧಿಕಾರದ ಅವಧಿ ಅದು ಅತ್ಯಂತ ಬ್ಲ್ಯಾಕ್ ಮಾರ್ಕ್ ಇರುವಂತ ಕಪ್ಪು ಚರಿತ್ರೆಯನ್ನ ಕರ್ನಾಟಕಕ್ಕೆ ತಂದಂತ ಒಂದು ಆಡಳಿತ. ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದಾರೆ, ಹನ್ನೊಂದು ಈಡ್ಗಾಯನ್ನ ಒಡೆದಿದ್ದಾರೆ. ಪ್ರಯತ್ನಕ್ಕಿಂತ ಪ್ರಾರ್ಥನೆ ನನಗೆ ಮುಖ್ಯ ಮತ್ತು ಪ್ರಾರ್ಥನೆಯೇ ಫಲ ಕೊಡುತ್ತೆ ಅಂತ ಕೂಡ ಹೇಳಿದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವಂಥ ಕನಸು, ಮುತ್ರ ಮುಖ್ಯಮಂತ್ರಿ ಆಗುವಂಥ ಒಂದು ಸಂದರ್ಭ ಇನ್ನೇನು ಕೈಗೆಟುಕುವ ಅನ್ನ ಅಂತರದಲ್ಲಿದೆ. ಪಟ್ಟಾಭಿಷೇಕ ಗ್ಯಾರಂಟಿ, ಸಿದ್ದರಾಮಯ್ಯನವರು ಇಳಿಯುವುದು ನಿಶ್ಚಿತ. ಈ ಥರದ ಎಲ್ಲ ಚರ್ಚೆಗಳು ಮಾಧ್ಯಮಗಳಲ್ಲಿ ಬಹಳ ತೀವ್ರವಾಗಿ ನಡೀತಾ ಇರೋ ಹೊತ್ತಿಗೆ ನನಗೆ ಸಿದ್ದರಾಮಯ್ಯನವರನ್ನು ಸಪೋರ್ಟ್ ಮಾಡುವುದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ. ಅದರ ಜೊತೆಗೆ ಏನು ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಗುವ ಮೊದಲನೇ ದಿನ ಇದ್ದಕ್ಕಿದ್ದ ಹಾಗೆ ನಾನೇ ಐದು ವರ್ಷ ಮುಖ್ಯಮಂತ್ರಿ, ಯಾರೂ ನನ್ನ ಕುರ್ಚಿಯನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸಿದ್ದರಾಮಯ್ಯನವರ ಹೇಳಿಕೆ. ಆ ಹೇಳಿಕೆಯಕ್ಕೆ ಒಂದು ರೀತಿಯಲ್ಲಿ ಪ್ರತಿಕ್ರಿಯೆ ಅನ್ನುವ ರೀತಿಯಲ್ಲೇ ಸಿದ್ದರಾಮಯ್ಯನವರನ್ನ ಬೆಂಬಲಿಸುವುದನ್ನು ಬಿಟ್ಟರೆ ನನಗೆ ಅನ್ಯ ಮಾರ್ಗವಿಲ್ಲ, ಡಿ ಕೆ she ಅವರ ಹೇಳಿಕೆ. ಅಣ್ಣನ ಕನಸು ನನಸಾಗುವ ದಿನಗಳು ಹತ್ತಿರದಲ್ಲೇ ಇದೆ, ಅಣ್ಣ ಸಿ ಎಂ ಆಗುವುದು ಗ್ಯಾರಂಟಿ, ಅದು ಹೈಕಮಾಂಡಿಗೆ ಬಿಟ್ಟ ವಿಚಾರ, ಡಿ ಕೆ ಸುರೇಶು. ಇನ್ನು ಡಿ ಕೆ she ಅವರ ಪರವಾಗಿ ಮತ್ತು ಸಿದ್ದರಾಮಯ್ಯನವರ ಪರವಾದ ಗುಂಪುಗಾರಿಕೆ ಅತ್ಯಂತ ತೀವ್ರಗತಿಗೆ ಹೋದ ಪೆಟ್ಟಿಗೆ ಖರ್ಗೆ ಅವರು ಎಲ್ಲರಿಗೂ ತಾಕೀತು ಮಾಡಬೇಕಾಯಿತು. ಆಂತರಿಕ ರಾಜಕೀಯದ ಬಗ್ಗೆ ಯಾರೂ ಹೊರಗಡೆ ಮಾತಾಡಬೇಡಿ, ಮೌನವಾಗಿರಿ ಅನ್ನುವಂಥ ಮಾತು ಹೇಳಬೇಕಾಯ್ತು. ಅದರ ಜೊತೆ ಜೊತೆಗೇನೆ ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ, ಅದರಲ್ಲಿ ಯಾರಿಗೂ ಅನುಮಾನವೇ ಬೇಡ ಅಂತ ಮತ್ತೆ ರಾಜಣ್ಣ ಹೇಳಿದ್ದು. ಸರ್ಜೇವಾಲಾ ದಿಢೀರಾಗಿ ಬೆಂಗಳೂರಿಗೆ ಆಗಮಿಸಿದ್ದು, ಒನ್ ಟು ಒನ್ ಮಾತಾಡಿದ್ದು, ಶಾಸಕರ ಮತ್ತು ಸಚಿವರ ಮಧ್ಯೆಯ ತೀವ್ರ ಜಟಾಪಟಿ, ಅಸಮಾಧಾನ ಭುಗಿಲೆದ್ದದ್ದು, ಆಂತರಿಕವಾದಂಥ ಗುಪ್ತ ಮತದಾನವಾಗಲಿ ಅನ್ನುವ ಮಟ್ಟಕ್ಕೂ ಡಿ ಕೆ she ಅವರು ಮಾತಾಡಿದ್ದು, ಇವೆಲ್ಲದರ ಗೊಂದಲವನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಡಿ ಕೆ she ಅವರು ಸೈಲೆಂಟ್ ಆದ್ರ, ಕನಕಪುರ ಬಂಡೆ ಯಾಕೆ ಬ್ಲಾಸ್ಟ್ ಆಗ್ತಾ ಇಲ್ಲ? ಒಂದು ಹಂತದಲ್ಲಿ ಈ ದೇಶದ ಧರ್ಮ, ಸನಾತನತೆ, ಕುಂಭಮೇಳ ಈ ಎಲ್ಲದರ ಬಗ್ಗೆ ದಿಢೀರಾದಂಥ ಒಂದು ಬಿ ಜೆ ಪಿಗನ ಹಾಗೆ ಮಾತಾಡ್ತಾ ಮಾತಾಡ್ತಾ ಎಲ್ಲೋ ಒಂದು ಕಡೆ ಅಮಿತ್ ಶಾ ಅವರನ್ನು ಭೇಟಿಯಾಗಿ, ಮೋದಿಯವರನ್ನು ಭೇಟಿಯಾಗಿ, ಕಾಂಗ್ರೆಸ್ಸಿನಲ್ಲಿ ಹೈಕಮಾಂಡು ನನಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಳ್ಳದೆ ಇದ್ರೆ ನನಗೆ ಇನ್ನೊಂದು ಆಪ್ಷನ್ ಕೂಡ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂಥ ಡಿ ಕೆ she, ನಾನು ರಾಜಕೀಯ ಮಾಡಲಿಕ್ಕೆ ಬಂದದ್ದು, ಕಡಲೆಪುರಿ ಮಾರಾಟ ಮಾಡ್ಲಿಕ್ಕೆ ಬಂದದ್ದಲ್ಲ ಕನಕಪುರದಿಂದ, ರಾಜಕೀಯವೇ ನನ್ನ ಉದ್ದೇಶ ಅನ್ನುವ ಸ್ಪಷ್ಟತೆಯಲ್ಲಿರುವಂಥ ಡಿ ಕೆ ಶಿವಕುಮಾರ್ ಇದ್ದಕ್ಕಿದ್ದ ಹಾಗೆ ಸೈಲೆಂಟ್ ಆದದ್ದು ಯಾಕೆ? ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಡಿ ಕೆ ಶಿವಕುಮಾರ್ ಅವರೇ ಮುಖ್ಯಮಂತ್ರಿ ಅನ್ನುವ ಮಟ್ಟಕ್ಕೆ ಸಿದ್ದರಾಮಯ್ಯನವರು ಮಾತಾಡಿದರೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ನೇರವಾದ ಪ್ರತಿಕ್ರಿಯೆಯನ್ನು ಕೊಡದೇನೆ ಮೌನವಾಗಿದ್ದಾರೆ, ಸೈಲೆಂಟ್ ಆಗಿದ್ದಾರೆ ಅನ್ನೋದರ ಅರ್ಥ ಈಗ ರಾಜ್ಯಕ್ಕೆ ಬಹಳ ದೊಡ್ಡ ಗೊಂದಲವನ್ನು ತರ್ತಾ ಇದೆ. ಒಂದು ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಅಧಿಕಾರ ಹಸ್ತಾಂತರ ಮತ್ತು ಸಿದ್ದರಾಮಯ್ಯನವರ ಎರಡೂವರೆ ವರ್ಷದ ಗಡುವು ಮುಗಿದಾಗ ಅಧಿಕಾರದಿಂದ ಇಳಿಯುವ ಈ ಪ್ರಕ್ರಿಯೆ ಮೂಲ ಕಾಂಗ್ರೆಸ್ಸಿಗರ ಮತ್ತು ವಲಸಿಗ ಕಾಂಗ್ರೆಸ್ಸಿಗರ ಮಧ್ಯೆಯ ನೇರವಾದ ಪೈಪೋಟಿ ಅಂತ ಯಾರೂ ಅದನ್ನು ಅನುಮಾನಿಸಬೇಕಾಗಿಲ್ಲ. ಜನತಾದಳ ಮತ್ತು ಇತ್ಯಾದಿಯ ಮೂಲದಿಂದ ಬಂದಂಥವರು ಇಲ್ಲಿ ಸಿದ್ದರಾಮಯ್ಯನವರ ಗ ಪರವಾಗಿ ನಿಂತಿದ್ದಾರೆ. ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ್ಲೇ ಮಲ್ಲಿಕಾರ್ಜುನ ಖರ್ಗೆ ಅಂತ ಮೂಲ ವಲ ಕಾಂಗ್ರೆಸ್ಸಿಗರಿಗೂ ಅದು ಇಷ್ಟವಾಗಿರಲಿಲ್ಲ. ಪರಮೇಶ್ವರ್ ಮುಖ್ಯಮಂತ್ರಿ ಆಗುವಂಥ ಒಂದು ಅವಕಾಶವನ್ನ ತಪ್ಪಿಸಿದ್ದೇ ಸಿದ್ದರಾಮಯ್ಯ ಅನ್ನುವಂಥದ್ದು ಗುಟ್ಟಾಗೇನು ಉಳಿದಿಲ್ಲ. ಇವತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ಅಧಿಕಾರದ ಹಸ್ತಾಂತರ ಮತ್ತು ಸಿ ಎಂ ಆಗುವಿಕೆ ಅದು ಮೂಲ ಕಾಂಗ್ರೆಸ್ಸಿಗರಿಗೆ ಮತ್ತೆ ಅಧಿಕಾರ ವಾಪಸ್ ಬರುವಂಥ ಒಂದು ಪ್ರಕ್ರಿಯೆ. ಇಂಥ ಒಂದು ಸಂದರ್ಭ ಇದ್ರೂ ಕೂಡ ಡಿ ಕೆ ಶಿವಕುಮಾರ್ ಅಂತವರು ಯಾಕೆ ಮೌನವಾಗಿದ್ದಾರೆ? ಯಾವುದೇ ರೆಸಾರ್ಟ್ ರಾಜಕೀಯದಲ್ಲೂ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ರಷ್ಟು ಬಿರುಸಿನ, ತುರುಸಿನ ಮತ್ತು ನಿರ್ಣಾಯಕವಾದಂಥ ಹೆಜ್ಜೆ ಇಡುವವರು ಇನ್ಯಾರೂ ಇಲ್ಲ.
ಅದು ಹಿಂದೆ ಅಹಮದ್ ಪಟೇಲ್ ಅವರ ಪ್ರಕರಣದಲ್ಲೂ ಬಹಳ ಸ್ಪಷ್ಟವಾಗಿ ಅದು ನಮಗೆ ದಾಖಲಾಗಿದೆ. ಮತ್ತೆ ಈಗ ಡಿ ಕೆ ಶಿವಕುಮಾರ್ ನಿನ್ನೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದಾರೆ, ಹನ್ನೊಂದು ಈಡ್ಗಾಯನ್ನ ಒಡೆದಿದ್ದಾರೆ. ಪ್ರಯತ್ನಕ್ಕಿಂತ ಪ್ರಾರ್ಥನೆ ನನಗೆ ಮುಖ್ಯ ಮತ್ತು ಪ್ರಾರ್ಥನೆಯೇ ಫಲ ಕೊಡುತ್ತೆ ಅಂತ ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆದೇಶದ ಮೇರೆಗೆ ನಾನು ನಡೀತಾ ಇದ್ದೇನೆ. This is the point, ಇದು ಪಾಯಿಂಟ್. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಇತ್ತೀಚೆಗೆ ಕಳೆದ ವಾರ ಖಾಸಗಿಯಾಗಿ ಭೇಟಿಯಾಗಿದ್ರು ಬೆಂಗಳೂರು ನಮ್ಮ ಸದಾಶಿವನಗರದ ಮನೆಯಲ್ಲಿ ಒಂದು ಸುದೀರ್ಘವಾದ ಭೇಟಿ. ಆ ಭೇಟಿಯ ನಂತರವೇ ಡಿ ಕೆ ಶಿವಕುಮಾರ್ ಅವರ ನಡೆ ನುಡಿ ಮತ್ತು ಅವರ ಬಳಸುವ ಭಾಷೆ ಬದಲಾಗಿದೆ. ಪ್ರಾಯಶಃ ಡಿ ಕೆ ಶಿವಕುಮಾರ್ ಅವರಿಗೆ ಖರ್ಗೆ ಅವರು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಸಿ ಎಂ ಆಗುವಂಥ ಪ್ರಕ್ರಿಯೆಗೆ ಇಲ್ಲಿ ಯಾವ ಅಡೆತಡೆಯೂ ಬರುವುದಿಲ್ಲ. ದೇವರಾಜ ಅರಸು ಅವರ ಏನು ಮುಖ್ಯಮಂತ್ರಿ ಅವಧಿಯನ್ನ ಮೀರುವ ಒಂದು ದಾಖಲೆ ನಿರ್ಮಿಸಲಿಕ್ಕೆ ಏನು ಹೊರಟಿದ್ದಾರೆ ಸಿದ್ದರಾಮಯ್ಯ, ಪ್ರಾಯಶಃ ಆ ದಾಖಲೆ ಮುರಿದ ನಂತರ ತಕ್ಷಣ ನಿಮ್ಮ ಪದಗ್ರಹಣ ಆಗತ್ತೆ. ಅಲ್ಲಿಯವರೆಗೆ ಯಾವುದೇ ಗೊಂದಲಕಾರಿ ಹೇಳಿಕೆಯನ್ನು ಕೊಡಬೇಡಿ, ಮೌನವಾಗಿರಿ, ನಿಮಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗುವುದಿಲ್ಲ ಅನ್ನುವಂಥ ಒಂದು ಮಾತನ್ನ ಖರ್ಗೆಯವರು ಕೊಟ್ಟಿದ್ದಾರೆ ಅನ್ನೋದರ ಬಗ್ಗೆ ಬಹಳ ಗಟ್ಟಿಯಾದ ಚರ್ಚೆ ನಡೀತಾ ಇದೆ. ಪ್ರಯತ್ನಕ್ಕಿಂತ ಪ್ರಾರ್ಥನೆ, ಪ್ರಯತ್ನ ಲೌಕಿಕ, ಪ್ರಾರ್ಥನೆ ಅಲೌಕಿಕ. ಇಲ್ಲಿ ಲೌಕಿಕ ಮತ್ತು ಅಲೌಕಿಕದ ಮಧ್ಯೆಯೇ ಚರ್ಚೆ ನಡೀತಾ ಇರುವುದು ಅಂತ ನನ್ನ ಭಾವನೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ಸಿನ ಮೂಲ ನಿಷ್ಠಾವಂತರ ಗುಂಪು, ವಲಸಿಗರ ಗುಂಪು ಅಂತ ನೀವು ಬಂದಾಗ ಡಿ ಕೆ ಶಿವಕುಮಾರ್ ಅಂತ ಒಬ್ಬ ನಿಷ್ಠಾವಂತ ಕಾಂಗ್ರೆಸ್ಸಿನ ಕಾರ್ಯಕರ್ತ ನಾಯಕ ಇನ್ಯಾರೂ ನಿಮಗೆ ಸಿಗೋದಿಲ್ಲ. ಯಾವುದೇ ಆಯಕಟ್ಟಿನ ಜಾಗದಲ್ಲಿ ಎಂಥ ಸಂದರ್ಭದಲ್ಲೂ ಕೂಡ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಅಣತಿಯನ್ನ ಮೀರಿದ ಯಾವುದೇ ಉದಾಹರಣೆ ಡಿ ಕೆ ಶಿವಕುಮಾರ್ರ ಪೊಲಿಟಿಕಲ್ ಲೈಫಲ್ಲಿಲ್ಲ. ಅಹಮದ್ ಪಟೇಲ್ರ ಉದಾಹರಣೆ ಒಂದೇ ಸಾಕು ನಿಮಗೆ. ರಾಜ್ಯಸಭಾ ಸುಣ ಚುನಾವಣೆಯಲ್ಲಿ ಅತ್ಯಂತ ಒಂದು ನಿರ್ಣಾಯಕವಾಗಿ ಅಹಮದ್ ಪಟೇಲ್ರವರನ್ನ ಹಲವಾರು ಆಮಿಷಗಳಿಗೆ ಒಡ್ಡಿ ಅವರನ್ನೇ ಎತ್ಕೊಂಡು ಬರಬೇಕು ಅಂತ ಹೊರಟಂಥ ಅಮಿತ್ ಶಾ ಅವರ ಬಹಳ ಅದ್ಭುತವಾದಂಥ ಕಾರ್ಯತಂತ್ರವನ್ನು ವಿಫಲಗೊಳಿಸಿದ್ದು ಯಾರಾದರೂ ಇದ್ದರೆ ಅದು ಡಿ ಕೆ ಶಿವಕುಮಾರ್. ಸೋನಿಯಾ ಗಾಂಧಿ ಅವರ ಆಣತಿ ಮೇರೆಗೆ ಈಗಲ್ಟನ್ ರೆಸಾರ್ಟಲ್ಲಿ ಇಟ್ಟು ಅದನ್ನು ಸಂಪೂರ್ಣವಾಗಿ ಅಮಿತ್ ಶಾ ಅವರ ಕಾರ್ಯತಂತ್ರವನ್ನು ಫೇಲ್ ಮಾಡಿದ್ದು ಡಿ ಕೆ ಶಿವಕುಮಾರ್ ಅವರ ಬಹಳ ದೊಡ್ಡ ಒಂದು ಕಾಂಗ್ರೆಸ್ಸಿನ ಅಧಿನಾಯಕಿ ಕೊಟ್ಟಂಥ ಟಾಸ್ಕನ್ನು ಪೂರ್ಣಗೊಳಿಸಿದಂಥ ಕೀರ್ತಿಗೆ ಭಾಜನರಾದರು. ಅದರ ಆಮೇಲೆ ಇಡಿ, I T ಇವೆಲ್ಲವೂ ದಾಳಿಯಾಯಿತು. ಆಮೇಲೆ ಅವರು ಜ ತಿಹಾರಿನ ಜೈಲಿಗೂ ಹೋಗಬೇಕಾಯಿತು. ಅದು ಯಾವುದಕ್ಕೂ ಲೆಕ್ಕಿಸಲಿಲ್ಲ. ಅಷ್ಟಾದರೂ ಅವರು ಕಾಂಗ್ರೆಸ್ಸಿನ ಮೇಲಿನ ಯಾವುದೇ ನಿಷ್ಠೆ ಕಡಿಮೆ ಆಗಿಲ್ಲ. ಹೈಕಮಾಂಡ್ ಹೇಳಿದ ಹೆಜ್ಜೆಯನ್ನು ಯಾವತ್ತೂ ಮೀರಿಲ್ಲ. ನೂರ ಮೂವತ್ತಾರು ಸೀಟನ್ನು ತಂದರು, ಪಾದಯಾತ್ರೆ ಮಾಡಿದರು. ಎರಡನೇ ಬಾರಿ ಕಾಂಗ್ರೆಸ್ಸಿನ ಅಭೂತ ಅಭೂತಪೂರ್ವವಾದಂಥ ವಿನ ವಿಜಯಕ್ಕೆ ನಿರ್ಣಾಯಕವಾದ ಕೊಡುಗೆ ಯಾರ್ದಪ್ಪ ಅಂತಂದ್ರೆ ಅದು ಡಿ ಕೆ ಶಿವಕುಮಾರ್ ಅವ್ರದ್ದು. ಅದರ ಬಗ್ಗೆ ಯಾರದು ಮಾತೇ ಇಲ್ಲ. ಇನ್ನು ಇಡೀ ಎರಡು ವರ್ಷದ ಆಡಳಿತದಲ್ಲಿ ಭ್ರಷ್ಟಾಚಾರವನ್ನು ಬಿಟ್ಟರೆ, ಸ್ವಜನ ಪಕ್ಷಪಾತವನ್ನು ಬಿಟ್ಟರೆ, ಸ್ವತಃ ಮುಖ್ಯಮಂತ್ರಿಗಳಿಗೆ ತಲೆ ಮೇಲೇನೆ ಇವತ್ತು ಇಡಿ ಮತ್ತು ನ್ಯಾಯಾಂಗದ ತೂಗು ಕತ್ತಿ ತೂಗ್ತಾ ಇದೆ. ಪ್ರತಿಯೊಂದು ಹಂತದಲ್ಲಿ ಆಡಳಿತ ಫೇಲ್ ಆಗಿದೆ. ಪ್ರತಿಯೊಂದು ಹಂತದಲ್ಲಿ ಕಾನೂನನ್ನು ಸುರಕ್ಷಿತವಾಗಿ ಬಳಸುವಲ್ಲಿ ರಾಜ್ಯ ಸರ್ಕಾರ ಫೇಲ್ ಆಗಿದೆ. ಶೇಕಡ ಫಾರ್ಟಿ ಪರ್ಸೆಂಟು ಕಮಿಷನ್ನು ಅಂತ ಹೇಳಿ ಬಿ ಜೆ ಪಿಯ ಮೇಲೆ pay C M Paytm ಅಂತೆಲ್ಲ ಆರೋಪ ಹೊರಿಸಿ ಪೋಸ್ಟರ್ ಅಂಟಿಸಿ ಎರಡನೇ ಬಾರಿ ಅಧಿಕಾರಕ್ಕೆ ಬಂದಂಥ ಇದೇ ಕಾಂಗ್ರೆಸ್ಸಿಗೆ ಇದೇ ಕಾಂಗ್ರೆಸ್ಸಿಗೆ ಇವತ್ತು ಗುತ್ತಿಗೆದಾರರು ಇವತ್ತು ತಿರುಗಿ ಬಿದ್ದಿದ್ದಾರೆ. ಸಾರಿಗೆ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾಂಟ್ರಾಕ್ಟ್ದಾರರ ಭದ್ರತಾ ಠೇವಣಿಯನ್ನೇ ಜಲಸಂಪನ್ಮೂಲ ಇಲಾಖೆ ದುರುಪಯೋಗ ಪಡಿಸ್ಕೊಂಡಿದೆ ಅನ್ನುವಂಥ ಮಾತು ಕೇಳ್ತಾ ಇದೆ. ಮೂವತ್ತೊಂದು ಸಾವಿರ ಕೋಟಿ ನಮ್ಮ ಬಿಲ್ಲನ್ನು ಬಾಕಿ ಉಳಿಸ್ಕೊಂಡಿದ್ದಾರೆ ಅಂತ ಜಿಲ್ಲೆ ಜಿಲ್ಲೆಯಲ್ಲಿ ಪ್ರತಿಭಟನೆ ಶುರುವಾಗಿದೆ. ಇಂಥ ಸಂದರ್ಭದಲ್ಲಿ ಅಧಿಕಾರದ ಹಸ್ತಾಂತರ ಮತ್ತು ಅಧಿಕಾರದ ಬದಲಾವಣೆ ಅತ್ಯಂತ ಅಗತ್ಯ ಅನ್ನೋದು ಕಾಂಗ್ರೆಸ್ಸಿಗೂ ಗೊತ್ತು. ಕಾಂಗ್ರೆಸ್ಸು ನೂರ ಮೂವತ್ತಾರು ಸೀಟಿನ ಅಭೂತಪೂರ್ವವಾದ ವಿಜಯಕ್ಕೆ ಯಾರು ರೂವಾರಿ ಅಂತಂದ್ರೆ ಅದು ಡಿ ಕೆ ಶಿವಕುಮಾರ್ ಅನ್ನೋದನ್ನ ಗೊತ್ತಿದ್ದು ಕೂಡ ಮಾಸ್ ಲೀಡರ್ ಅನ್ನುವ ಕಾರಣಕ್ಕಾಗಿ ಮತ್ತೆ ಕಾಂಗ್ರೆಸ್ ಒಡೆದೋಗ್ಬಹುದು ಅನ್ನುವ ಕಾರಣಕ್ಕಾಗಿ ಬಹುಶಃ ಸಿದ್ದರಾಮಯ್ಯನವರ ಧಮಕಿ ಈ ಎಲ್ಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಮೊದಲ ಅರ್ಧ ಸಿದ್ದರಾಮಯ್ಯನವರಿಗೆ, ದ್ವಿತೀಯ ಅರ್ಧ ಡಿ ಕೆ she ಅವರಿಗೆ, ನಾನು ಇದರಲ್ಲಿ ಕೊಟ್ಟ ಮಾತು ಇದು ಅನ್ನುವ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಮಾತನ್ನು ಕೂಡ ಅಧಿಕಾರದ ಸಂಪೂರ್ಣ ಅರ್ಹತೆ, ಸಾಧ್ಯತೆ ಎಲ್ಲವೂ ಇದ್ದು ಡಿ ಕೆ ಶಿವಕುಮಾರ್ ಅವರು ಪ್ರಥಮ ಅವಧಿಯನ್ನು ಸಿದ್ದರಾಮಯ್ಯನವರಿಗೆ ಬಿಟ್ಟುಕೊಟ್ರು. ಒಂದು ಅರ್ಥದಲ್ಲಿ ಸಿದ್ದರಾಮಯ್ಯನವರು ಒಂದು ಹಂತದ ಮುಖ್ಯಮಂತ್ರಿಯಾಗಿ ಸಂಪೂರ್ಣವಾಗಿ ಯಶಸ್ವಿಯಾಗಿ ಐದು ವರ್ಷ ಮುಗಿಸಿದ್ರು. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ಎರಡನೇ ಬಾರಿ ಅಧಿಕಾರಕ್ಕೆ ತರುವಂಥ ಸಾಧ್ಯತೆ ತಾರ್ಕಿಕವಾಗಿ ಕೂಡ ಇರಲಿಲ್ಲ. ಆದರೂ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಸಿನ ನಿಷ್ಠಾವಂತ, ಸೋನಿಯಾ ಗಾಂಧಿಯವರ ಆಣತಿಯನ್ನು ಮೀರದೇ ಇದ್ದಂಥ ಒಬ್ಬ ಮನುಷ್ಯ. ಹಾಗಾಗಿ ಎಸ್, ಮೊದಲ ಅರ್ಧ ಅವರಿಗೆ ನಾನು ಬಿಟ್ಟುಕೊಡ್ತೇನೆ ನಿಮ್ಮ ಮಾತಿನ ಪ್ರಕಾರ. ಅದಕ್ಕೆ ಹೇಳ್ತಾ ಇರೋದು, ಪ್ರಯತ್ನ ವಿಫಲವಾಗಬಹುದು, ಪ್ರಾರ್ಥನೆ ವಿಫ ವಿಫಲ ಆಗುವುದಿಲ್ಲ. ಇದು ಪ್ರಾರ್ಥನೆಯ ಪ್ರಶ್ನೆ.
ಯಾಕೆಂತಂದ್ರೆ ನಾವು ನೀವು ನನ್ನನ್ನು ನಂಬಿ ಈ ರೀತಿ ನೀನು ಮಾಡಬೇಕು ಅಂತ ನೀವು ಅಧಿನಾಯಕಿಯಾಗಿ ಕಾಂಗ್ರೆಸ್ಸಿನ ಹೈಕಮಾಂಡಿನ ಒಂದು ಪ್ರತಿನಿಧಿಯಾಗಿ ಮುಖವಾಗಿ ನೀವು ಹೇಳಿದ ಮಾತನ್ನು ನಾನು ನಡೆಸ್ಕೊಂಡು ಬಂದಿದ್ದೇನೆ, ನಿಮ್ಮ ಮಾತಿಗೆ ನಾನು ಒಪ್ಪಿದ್ದೇನೆ. ಆದರೆ ಆ ಮಾತನ್ನು ಉಳಿಸ್ಕೊಳ್ಬೇಕಾದದ್ದು ನಿಮ್ಮ ಜವಾಬ್ದಾರಿ. Ball in your court. ಈಗ ಇದು ಪ್ರಾರ್ಥನೆಯ ಪ್ರಶ್ನೆ, ಹೃದಯದ ಪ್ರಶ್ನೆ, ಮಾತಿನ ಪ್ರಶ್ನೆ, ಇದು ಪ್ರಯತ್ನದ ಪ್ರಶ್ನೆ ಅಲ್ಲ. ಸೂಚ್ಯವಾಗಿ ಡಿ ಕೆ ಶಿವಕುಮಾರ್ ನಿನ್ನೆ ಮಾತಾಡಿದ್ದನ್ನ ನಾವು ಅರ್ಥೈಸ್ಕೋಬೇಕಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ಸೇ ಅಮೃತ ಕೊಟ್ಟರೂ ಬರುವುದಿಲ್ಲ. ಯಾಕೆ ಅಂತಂದ್ರೆ ಅಂಥ ಅಧ್ವಾನಗಿರಿ, ಅಂಥ ಜನವಿರೋಧ, ಅಂಥ ದರೋ ದರೋಡೆ, ಅಂಥ ಒಂದು ಆರ್ಥಿಕವಾದಂಥ ಅಸಮತೋಲನ, ಆರ್ಥಿಕವಾದಂಥ ನೆಲೆಯಲ್ಲಿ ದಿವಾಳಿತನ, ಇವೆಲ್ಲವೂ ಎರಡನೇ ಬಾರಿಯ ಸಿದ್ದರಾಮಯ್ಯನವರ ಅಧಿಕಾರದ ಅವಧಿ ಅದು ಅತ್ಯಂತ ಬ್ಲ್ಯಾಕ್ ಮಾರ್ಕ್ ಇರುವಂಥ ಕಪ್ಪು ಚರಿತ್ರೆಯನ್ನು ಕರ್ನಾಟಕಕ್ಕೆ ತಂದಂಥ ಒಂದು ಆಡಳಿತ. ಜನನಾಯಕ ಅನ್ನರಾಮಯ್ಯ, ಸಿದ್ದರಾಮಯ್ಯ ಅವೆಲ್ಲವೂ ಸಂಪೂರ್ಣವಾಗಿ ಮುಳುಗಡೆಯಾಗಿ ಒಂದು ಕೆಟ್ಟ ಚರಿತ್ರೆ ಆವಿರ್ಭವಿಸಿದಂಥ ಹೊತ್ತು. ಕಾಂಗ್ರೆಸ್ಸಿನ ಬಗ್ಗೆ ಇಡೀಯದಾಗಿ ಜನಾಕ್ರೋಶ ಭುಗಿಲೆದ್ದಿದೆ. ಹಾಗಾಗಿ ಇಪ್ಪತ್ತೆಂಟರಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ಇದು ನನ್ನ ಪೂರ್ಣ ಅವಧಿಯನ್ನು ಮುಗಿಸುವಂಥ ಮುಖ್ಯಮಂತ್ರಿತ್ವದ ಒಂದು ಹುದ್ದೆ ಅಥವಾ ಅವಕಾಶ ಅಂತ ಸಿದ್ದರಾಮಯ್ಯನವ್ರು ಹೇಳ್ಬೋದು. ಆದರೆ ಅದನ್ನು ಒಪ್ಪಿಕೊಳ್ಳಿಕ್ಕೆ ಅಷ್ಟರ ಮಟ್ಟಿಗೆ ರಾಜಕೀಯವಾಗಿ ಮೂರ್ಖತನದ ಹೆಜ್ಜೆಯನ್ನು ಇಡ್ತಾರೆ ಅಂತ ಡಿ ಕೆ ಶಿವಕುಮಾರಿಂದ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಡಿ ಕೆ ಶಿವಕುಮಾರರ ಮೌನ, ಡಿ ಕೆ ಶಿವಕುಮಾರ್ ಬ್ಲಾಸ್ಟ್ ಆಗದೆ ಇದ್ದ ರೀತಿ, ಯಾವುದೇ ರೆಸಾರ್ಟಿಗೂ ಒಂದಿಷ್ಟು ಶಾಸಕರನ್ನು ಎಳ್ಕೊಂಡು ಹೋಗಿ ಬಿ ಜೆ ಪಿಯ ಸಖ್ಯದೊಂದಿಗೆ ನಾನಿನ್ನೊಂದು ಹೆಜ್ಜೆಯನ್ನು ಇಡಬಹುದು ಅನ್ನುವಂಥ ಧೀಮಂತಿಕೆಯನ್ನು ಹೊಂದಬಲ್ಲಂಥ ಡಿ ಕೆ ಶಿಯವರು ಅದರ ಕಾರ್ಯರೂಪದ ಪ್ರಾಕ್ಟಿಕಲ್ ಆದಂಥ ಸಮಸ್ಯೆಗಳ ಬಗ್ಗೆಯೂ ಅವರಿಗೆ ಬಹಳ ಖಚಿತವಾದಂಥ ಒಂದು ನಿಲುವು ಇದೆ, ನೀತಿ ಇದೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸನ್ನು ನಾನು ಬಿಟ್ಟು ಹೊರಗಡೆ ಹೋದರೆ ನನಗೆ ರಾಜಕೀಯವಾಗಿ ಭವಿಷ್ಯ ಅಷ್ಟು ಸುಭದ್ರವಾಗಿಲ್ಲ ಅನ್ನುವಂಥ ಒಂದು ತಿಳುವಳಿಕೆಯು ಡಿ ಕೆ ಶಿವಕುಮಾರ್ಗಿದೆ. ಹಾಗಾಗಿಯೇ ಬಹುಶಃ ಖರ್ಗೆ ಅವರು ಹೇಳಿದ್ದಾರೆ, ತಾಳ್ಮೆಯಿಂದಿರಿ, ಅವ್ರದ್ದೊಂದು ಟಾರ್ಗೆಟ್ ಇದೆಯಲ್ಲ ಅರಸು ಅವಧಿದ್ದು, ಅದು ಮುಗಿಲಿ, ಮುಗಿದ ತಕ್ಷಣ ಎಲ್ಲವೂ ಸರಿ ಹೋಗುತ್ತೆ ಅನ್ನುವಂಥದ್ದು. ಹಾಗಾಗಿನೇ ಅವರು ದೇವರ ಮೊರೆ ಹೋಗಿದ್ದಾರೆ ಮತ್ತು ಹೈಕಮಾಂಡಿನ ಮೊರೆ ಹೋಗಿದ್ದಾರೆ. ಅದೇ ಡಿ ಕೆ ಸುರೇಶ್ ಹೇಳಿದ್ದು, ನಮ್ಮಣ್ಣ ಮುಖ್ಯಮಂತ್ರಿ ಆಗುವಂಥದ್ದನ್ನೇ ಯಾರತ್ರ ತಡೀಲಿಕ್ಕಾಗುವುದಿಲ್ಲ, ಅದು ಹೈಕಮಾಂಡಿನ ನಿರ್ಧಾರ. ಹೈಕಮಾಂಡ್ ಅದಕ್ಕೆ ಸರಿಯಾದ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತದೆ. ಹಾಗಾಗಿ ಇಪ್ಪತ್ತೆಂಟಕ್ಕೆ ಡಿ ಕೆ ಶಿವಕುಮಾರ್ ಕಾಯುವ ಪ್ರಶ್ನೆನೇ ಇಲ್ಲ. ಡಿ ಕೆ ಶಿವಕುಮಾರ್ ವಿರುದ್ಧವಾಗಿ ಯಾರೆಲ್ಲ ಮಾತಾಡ್ತಾ ಇದ್ದಾರೋ ಅದು ಸಿದ್ದರಾಮಯ್ಯನ ಬಣ, ವಲಸಿಗ ಬಣ.
ಡಿ ಕೆ ಶಿವಕುಮಾರ್ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗೋದು ಖಚಿತ ಅಂತ ಆದರೆ ಆವಾಗ ಕಾಂಗ್ರೆಸ್ಸಿನಿಂದ ವಲಸಿಗರು ತಮ್ಮ ಮೂಲ ಮೂಲ ನೆಲೆಗೆ ಖಂಡಿತವಾಗಿಯೂ ಹೋಗ್ತಾರೆ, ಬಿ ಜೆ ಪಿಗಾದರೂ ಹೋಗ್ತಾರೆ. ಸಿದ್ದರಾಮಯ್ಯನವರ ಮೇಲೆ ಈ ಆಪಾದನೆ ಇದೆಯಲ್ಲ, ಜೆ ಡಿ ಎಸ್ ಅನ್ನು ಬಿಡುವ ಹೊತ್ತಿಗೆ ಅಧಿಕಾರಕ್ಕಾಗಿ ಅವರು ಬಿ ಜೆ ಪಿ ಕೂಡ ಒಂದು ಕಾಲನ್ನೇ ಇಟ್ಟಿದ್ರು. ಅಷ್ಟೊತ್ತಿಗೆ ಕಾಂಗ್ರೆಸ್ಸಿನ ಒಂದು ಬಲವಾದಂಥ ಕರೆ ಬಂದದ್ರಿಂದ ಅಲ್ಲಿ ಅವ್ರಿಗೆ ಹೊಂದಾಣಿಕೆ ಆದದ್ರಿಂದ ಅವರು ಅಲ್ಲಿಗೆ ಬಂದರು. ವಿನಃ ಸಿದ್ದರಾಮಯ್ಯನವರೇನು ನಾನು ಯಾವುದೇ ಜ ಅಜನ್ಮ ಶತ್ರು ಬಿ ಜೆ ಪಿಗೆ, ನಾನು ಬಿ ಜೆ ಪಿಗೆ ಹೋಗುವುದೇ ಇಲ್ಲ, ಇವತ್ತೇನು ಬಿ ಜೆ ಪಿ ಮೋದಿಯವರಿಗೆ ತೊಡೆ ತಟ್ತಾರೆ, ಭುಜ ತಟ್ತಾರೆ, ತಲೆ ತಟ್ತಾರಲ್ಲ, ಅಂತ ಶುದ್ಧರಾಮಯ್ಯ ಏನಲ್ಲ. ಅಧಿಕಾರಕ್ಕಾಗಿ ಬಿ ಜೆ ಪಿಗೂ ಒಂದು ಕಾಲನ್ನು ಇಟ್ಟವರು ಅವರು. ಆದರೆ ಅಚಾನಕ್ಕಾಗಿ ಆ ಸಂದರ್ಭದಲ್ಲಿ ಕೊನೆಗೆ ಕಾಂಗ್ರೆಸ್ಸಿಗೆ ಬಂದರು. ಇಂಥ ಯಾವುದೇ ಆಪಾದನೆಗಳನ್ನು ಡಿ ಕೆ she ಅವರ ಮೇಲೆ ಮಾಡುವಾಗಿಲ್ಲ. ಡಿ ಕೆ she ಅವರ ಕಾಂಗ್ರೆಸ್ಸಿನ ನಿಷ್ಠೆಯನ್ನು ಪ್ರಶ್ನಿಸುವಾಗಿಲ್ಲ. ಆದರೆ ಅವರು ಎಷ್ಟು ನೊಂದಿರಬೇಕು ಮತ್ತು ಎಷ್ಟು ಒಂದು ಒಳಗಿಂದ ಅವರು ವಿಚಲಿತಗೊಂಡಿರಬೇಕು ಅಂತಂದರೆ, ನೀವು ಕಾಂಗ್ರೆಸ್ಸಿನ ಹಿರಿಯರು, ಹೈಕಮಾಂಡು ನನಗೆ ಕೊಟ್ಟ ಮಾತನ್ನು ನೀವು ಮೀರ್ತೀರಿ ಅಂತಾದರೆ, ನೀವು ನನ್ನನ್ನು ಮಾತನ್ನು ಉಳಿಸ್ಕೊಳ್ಳೋದಿಲ್ಲ ಅಂತಾದರೆ ನನಗೆ ಬಿ ಜೆ ಪಿಯೂ ಒಂದು ಆಪ್ಷನ್ ಇದೆ ಅನ್ನೋದನ್ನು ಅವರು ಕೆಲವು ಸಂದರ್ಭದಲ್ಲಿ ತೋರಿಸಿಕೊಟ್ರು. ಈಗಲೂ ಅದು ಆಪ್ಷನ್ ಓಪನ್ ಇದೆ. ಆದರೆ ಸಂಖ್ಯಾಧಾರಿತವಾಗಿ ಗಮನಿಸ್ತಾ ಹೋದರೆ ಇವರು ಒಮ್ಮೆ ರೆಸಾರ್ಟ್ ರಾಜಕಾರಣ ಮಾಡಿಯೂ ಕೂಡ, ಶಾಸಕರನ್ನು ಎತ್ಕೊಂಡೋದ್ರೂ ಕೂಡ ಬಿ ಜೆ ಪಿಯ ಮೂಲಕ ಸರ್ಕಾರವನ್ನು ಮಾಡೋದು ಹರಸಾಹಸದ ಕೆಲಸ. ಅದು ಗೊತ್ತಿದೆ ಡಿ ಕೆ ಶಿವಕುಮಾರ್ಗೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದು ಖಚಿತ, ನಿಶ್ಚಿತ, ಅದರಲ್ಲಿ ಮಾತೇ ಇಲ್ಲ. ಅವರ ಮೌನ ಅವರ ಸೋಲಿನ ಲಕ್ಷಣ ಅಲ್ಲ. ಅವರ ಮೌನ ಅದು ಕಾರ್ಯತಂತ್ರದ ಮತ್ತು ಇವತ್ತು ತಂತ್ರ ಮಂತ್ರಕ್ಕಿಂತ ರಾಜಕೀಯದಲ್ಲಿ ಕುತಂತ್ರದ ರಾಜಕಾರಣ ಇವತ್ತು ವರ್ತಮಾನದಲ್ಲಿ ಹೆಚ್ಚು ಶಕ್ತಿಯನ್ನು ಪಡ್ಕೊಂಡಿದೆ. ಹಾಗಾಗಿ ಹೈವೇಲಿ ಹೋಗ್ತಾರೋ, ಶಾರ್ಟ್ಕಟ್ಟಲ್ಲಿ ಬರ್ತಾರೋ, ಹಿಂಬಾಗಿಲಿನಿಂದ ಬರ್ತಾರೋ, ಮುಂಬಾಗಿಲಿನಿಂದ ಬರ್ತಾರೋ ಅನ್ನೋದು ಇವತ್ತು ಜನರ ನಿರೀಕ್ಷೆ ಮಾಡಬೇಕಾದಂಥ ಹೊತ್ತು. ನೇರ ಮಾರ್ಗದ ರಾಜಕಾರಣ, ನೇರವಾದಂಥ ಗು ಗುದ್ದಾಟ ಇವತ್ತಿನ ರಾಜಕಾರಣದ ಅಖಾಡವೂ ಅಲ್ಲ, ಅದರ ತರೀಕನೂ ಅಲ್ಲ. ಹಾಗಾಗಿ ಡಿ ಕೆ ಶಿವಕುಮಾರ್ ಬಹಳ ಸ್ಪಷ್ಟವಾದ ದಾರಿಯಲ್ಲಿದ್ದಾರೆ. ಅವರಿಗೆ ಹೈಕಮಾಂಡಿನ ನೇರವಾದಂಥ ಒಂದು ಭರವಸೆ ದೊರೆತಿದೆ. ಈಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅನ್ನೋದಕ್ಕಿಂತ ಖರ್ಗೆ ಅವರು ಹೆಚ್ಚು ಗಟ್ಟಿಯಾಗಿ ನಿಂತ ಹಾಗೆ ಕಾಣುತ್ತೆ. ಹಾಗಾಗಿ ಡಿ ಕೆ ಶಿವಕುಮಾರ್ರ ಮುಖ್ಯಮಂತ್ರಿತ್ವದ ಕನಸು ಏನಾಯಿತು? ಡಿ ಕೆ ಶಿವಕುಮಾರ್ ಹಿಂದೇಟು ಹಾಕಿದರೆ ಅಥವಾ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆ ಕೈತಪ್ಪೋಯ್ತೆ?
ಐದು ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ತಾ ಇದ್ದ ಆಗ್ತಾರೆಯೇ, ಮುಂದುವರಿತಾರೆಯೇ? ಇದೇ ದುರಾಡಳಿತ, ಇದೇ ತುಷ್ಟೀಕರಣದ ರಾಜಕಾರಣ, ಇದೇ ತೊಗಲಕ್ ರಾಜ ದರ್ಬಾರು ಮುಂದುವರಿತದೆಯೇ ಅನ್ನುವ ಪ್ರಶ್ನೆ ರಾಜ್ಯದ ಜನಕ್ಕೆ ಬಹಳ ಬೃಹತ್ತಾಗಿ ಕಾಡ್ತಾ ಇರುವ ಈ ಹೊತ್ತಲ್ಲಿ ಚಾಮುಂಡಿ ಬೆಟ್ಟದ ಭೇಟಿ, ಹನ್ನೊಂದು ಈಡ್ಗಾಯಿ, ಪ್ರಾರ್ಥನೆ ಫಲ ಕೊಡುತ್ತೆ, ಪ್ರಯತ್ನ ವಿಫಲವಾಗಬಹುದು. ಇಲ್ಲಿಯವರೆಗೆ ಮಾಡಿದ್ದು ಪ್ರಯತ್ನ, ಡಿ ಕೆ ಶಿವಕುಮಾರ್ ಅವರು ಇಲ್ಲಿವರೆಗೆ ಮಾಡಿದ್ದು ಪ್ರಯತ್ನ, ಈಗ ಪ್ರಾರ್ಥನೆಯ ಒಂದು ಅವಧಿ, ಪ್ರಾರ್ಥನೆ ಫಲಿಸಿದೆ, ಪ್ರಾರ್ಥನೆ ಫಲಿಸ್ತದೆ ಮತ್ತು ಪ್ರಾರ್ಥನೆಗೆ ಸರಿಯಾದಂಥ ಒಂದು ಪ್ರತಿಫಲ ಸಿಕ್ಕೇ ಸಿಗತ್ತೆ ಅನ್ನುವ ಭರವಸೆ ಡಿ ಕೆ ಶಿವಕುಮಾರ್ ಅವರ ಚಾಮುಂಡಿ ಬೆಟ್ಟದ ಭೇಟಿ, ಅದರ ನಂತರ ಪತ್ರಕರ್ತರು ಕೇಳಿದ ಪ್ರಶ್ನೆ, ಅದಕ್ಕೆ ಬಹಳ ನಿಧಾನವಾಗಿ, ಪ್ರಧಾನವಾಗಿ, ಸಂಯಮದಿಂದ, ನೀ ಬಹಳ ಗೂಢಾರ್ಥ ಮತ್ತು ಸೂಕ್ಷ್ಮಾರ್ಥದಲ್ಲಿ ಅವರು ಹೇಳಿದ ಮಾತನ್ನು ಗಮನಿಸಿದರೆ he is waiting, ತೀರ್ಮಾನದಲ್ಲಿ ಬದಲಾವಣೆ ಇಲ್ಲ, ಸ್ವಲ್ಪ ಸಮಯದಲ್ಲಿ ಬದಲಾವಣೆ, ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ. ಈ ರೀತಿಯ ಒಂದು ತರ್ಕ ಮತ್ತು ವಿತರ್ಕದ ಮಧ್ಯೆ ಡಿ ಕೆ ಶಿವಕುಮಾರರ ಪದಗ್ರಹಣ ನಿಶ್ಚಿತ ಅನ್ನುವಂಥದ್ದು ಈ ಹೊತ್ತಿನ ರಾಜಕೀಯದ ವ್ಯಾಖ್ಯಾನ ಮತ್ತು ಈ ಹೊತ್ತಿನ ರಾಜಕೀಯದ ವಿಶ್ಲೇಷಣೆ, ಅದರ ಮತಿತಾರ್ಥ ಅಂತ ನನಗೆ ಅನ್ನಿಸ್ತದೆ. ನಿಮಗೇನು ಅನ್ನಿಸ್ತದೆ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಷಯಗಳೊಟ್ಟಿಗೆ ಮತ್ತೆ ನಿಮ್ಮನ್ನು ಮುಖಾಮುಖಿ ಆಗ್ತೇನೆ. ಅಲ್ಲಿಯವರೆಗೆ ನಮಸ್ತೆ.